ಇಮ್ಯಾನುವೆಲ್ ಎಂದರೆ ದೇವರು. ಕೇಳಿಸ್ತಲ್ಲ, ದೇವರಿಲ್ಲ ಇಲ್ಲಿ, ಗೊತ್ತಿದೆಯಲ್ಲ. ಇಮ್ಯಾನುವೆಲ್ ಎಂದರೆ ದೇವರು ನಮ್ಮೊಡನೆ ಇದ್ದಾರೆ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ ಹಾಗೂ ಆರೋಗ್ಯ ಮಾತೆಯ ಭಕ್ತಾದಿಗಳು, ದೇವರು ನಮ್ಮೊಡನೆ ಇದ್ದಾರೆ ಎಂದು ವಿಶ್ವಾಸಿಸಿ ಭರವಸೆ ಇಟ್ಟು ಇನ್ನು ನಾನು ಮತ್ತು ನೀವೆಲ್ಲ ಬಂದಿದ್ದೀರ, ಹೌದಲ್ಲ? ಆ ದೇವರಿಲ್ಲ ಅಂದ್ರೆ ಇಲ್ಲಿ ಬರ್ತಾನೆ ಇರಲಿಲ್ಲ. ಬರ್ತಿದ್ರಾ? ಯಾರು ಹೌದು ಅಂತೆಲ್ಲ ಇಲ್ಲ ಅಂತ ಇಲ್ಲ, ಬರ್ತಿದ್ರಾ? ಇಲ್ಲ. ಆತ್ಮೀಯ ಸಹೋದರ ಸಹೋದರಿಯರೇ, ದೇವರು ನಮ್ಮೊಡನೆ ಇದ್ದಾರೆ. ಅದೇ ರೀತಿ ನಮ್ಮ ತಾಯಿಯೂ ಸಹ ನಮ್ಮ ಜೊತೆ ಇದ್ದಾರೆ. ಅದೇ ನಮ್ಮ ವಿಶ್ವಾಸ. ಆತ್ಮೀಯ ಸಹೋದರ ಸಹೋದರಿಯರೇ, ಪೀಠಿಕೆಯಲ್ಲಿ ತಿಳಿಸಿದ ಹಾಗೆ ಇನ್ನು ಬಹಳ ಮುಖ್ಯವಾಗಿ ನಾವು ಒಂದು ವಿಷಯದ ಬಗ್ಗೆ ಚಿಂತಿಸೋಣ. ಬಹಳ ಮುಖ್ಯವಾದ ವಿಷಯ ಅದುವೇ ಜಪಸರ ಮಾತೆ ನಮ್ಮ ಕುಟುಂಬಗಳ ಸೌಖ್ಯದಾತೆ. ಜಪಸರ ಮಾತೆ ನಮ್ಮ ಕುಟುಂಬಗಳ ಸೌಖ್ಯದಾತೆ. ಆದ್ಮೇಲೆ ಒಂದು ಪ್ರಶ್ನೆಯ ಮೂಲಕನೇ ಈ ಪ್ರಬೋಧನೆಯನ್ನು ನಾನು ಪ್ರಾರಂಭಿಸಿ ಇಚ್ಛಿಸ್ತೇನೆ. ಎಷ್ಟು ಜನ ಮನೆಯಲ್ಲಿ ಜಪಸರ ಮಾಡ್ತೀರಾ? ಕೈ ಮೇಲೆ ಎತ್ತಿ ನೋಡೋಣ. ಜಪಸರ ಮಾಡ್ತೀರಾ? How many of you do rosary at home? Those don't understand Kannada. ಜಪಸರ ಮಾಡ್ತೀರಲ್ಲ ಮನೆಯಲ್ಲಿ, ಕೈ ಮೇಲೆ ಎತ್ತಿ. ಜಪಸರ ಎಲ್ಲ ಮಾಡ್ತೀರಾ. ಕೆಲವೊಬ್ರು ಚಿಂತೆ ಮಾಡ್ತೀರಾ ಜಪಸರ ಏನು ಅಂತ. ಆ ಜಪಸರ ಏನು ಅಂತಲೇ ಹೇಳಲಿಕ್ಕೆ ನಾನು ಕೆಲವು ಇಚ್ಛಿಸ್ತೇನೆ. ಮೊಟ್ಟ ಮೊದಲನೇದಾಗಿ ಆತ್ಮೀಯ ಸಹೋದರ ಸಹೋದರರೇ, ಈ ಜಪಸರದ ಹಿನ್ನೆಲೆಯನ್ನ ಅರಿಯುವುದು ಬಹಳ ಮುಖ್ಯವಾಗಿದೆ. ಅವಾಗ ನಮ್ಗೆ ಅರ್ಥ ಆಗುತ್ತೆ ಯಾಕೆ ನಾವು ಜಪಸರ ಮಾಡಬೇಕು, ಜಪಸರನ್ನು ಪ್ರತಿನಿತ್ಯ ನಾವು ಯಾಕೆ ಮಾಡಲೇಬೇಕು, ಹೌದಲ್ಲ? ಆ ಪ್ರಶ್ನೆ ಮೂಡ್ಬೇಕು ನಮ್ಮಲ್ಲಿ. ಜಪಸರದ ಹಿನ್ನೆಲೆಯನ್ನು ಗಮನಿಸಬೇಕಂದ್ರೆ 2ನೇ ಮತ್ತು 3ನೇ ಶತಮಾನದ ಹಿಂದಕ್ಕೆ ಹೋದ್ರೆ ಆತ್ಮೀಯರೇ ನಮಗೆ ತಿಳಿಯ ಬರುತ್ತೆ, ಈ ಹರ್ಮಿಟ್ಸ್ ಅಥವಾ ಮಂಕ್ಸ್, ಮಠಾಧೀಶರುಗಳು, ಈ ಮರಳುಗಾಡಿನಲ್ಲಿ ಜೀವಿಸುತ್ತಿದ್ದ ಸನ್ಯಾಸಿಗಳ ಪರಿಚಯವನ್ನ ಈ 2ನೇ ಮತ್ತು 3ನೇ ಶತಮಾನದಲ್ಲಿ ನಾವು ಕಾಣ ಸಿಗ್ತೀವಿ. ಆ ಶತಮಾನದಲ್ಲಿ ಏನಾಗ್ತಿತ್ತು ಅಂದ್ರೆ, ಪ್ರಭು ಯೇಸು ಕ್ರಿಸ್ತರ ಮರಣ ಹೊಂದಿದ್ದ ಸನ್ನಿವೇಶ ಆ ತಕ್ಷಣ ಆ ಕಾಲದಲ್ಲಿ ಪ್ರಚಲಿತದಲ್ಲಿತ್ತು. ಆ ಸಮಯದಲ್ಲಿ ಏನಾಗ್ತಿತ್ತು ಅಂದ್ರೆ ಎಲ್ಲರಿಗೂ ನೋವಿತ್ತು. ಪ್ರಭು ಯೇಸು ಕ್ರಿಸ್ತರನ್ನ ಕೊಂದಿದ್ದು ಸಾಯಿಸಿದ್ದು ಯಾರು? ನಾವು. ನಮ್ಮ ಪಾಪಗಳಿಗೋಸ್ಕರ ಪ್ರಭು ಕ್ರಿಸ್ತರು ಸತ್ತರು. ಆದ್ದರಿಂದ ನಾವು ವ್ಯಥೆ ಪಡಬೇಕು, ಮೊರಕಗೊಳ್ಳಬೇಕು, ಕ್ರಿಸ್ತನ ಹತ್ರ ಮತ್ತೆ ಬರಬೇಕು ಎಂದು ಆ ಕ್ರಿಸ್ತನಲ್ಲಿ ಕ್ಷಮೆ ಯಾಚಿಸ್ಲಿಕ್ಕೋಸ್ಕರ ಅವರು ಒಂದು ಕಾರ್ಯವನ್ನು ಮಾಡ್ತಿದ್ದಾರೆ. ಏನಂದ್ರೆ, ಕೀರ್ತನೆಗಾರ ಬರೆದ ಪತ್ರ, ಕೀರ್ತನೆಗಾರದಲ್ಲಿ ಬರೆದ ಪತ್ರದಲ್ಲಿ ನಾವು ಕಾಣಸಿಗ್ತೇವೆ, ಅಧ್ಯಾಯ 150, ಅಲ್ಲಿ ಬರುವ ಒಂದು ವಾಕ್ಯ ಉಂಟು. ಅದೇನಂದ್ರೆ, O Lord, O Lord God, have mercy on me. ಓ ದೇವರೇ, ನನ್ನನ್ನ ಕ್ಷಮಿಸಿರಿ ಎಂದು ಆ ದೇವರಲ್ಲಿ ಕ್ಷಮೆಯನ್ನು ಯಾಚಿಸ್ತಿದ್ರು. ಅದಕ್ಕೋಸ್ಕರನೇ ಆ ಕಾಲದ ಹರ್ಮಿಟ್ಸ್ ಅಥವಾ ಮಂಕ್ಸ್, ಮಠಾಧೀಶರುಗಳು ಮತ್ತು ಸನ್ಯಾಸಿಗಳು ಈ ವಾಕ್ಯವನ್ನ, ದೇವರೇ ನನ್ನನ್ನು ಕ್ಷಮಿಸಿರಿ ಎಂದು 150ನೇ ಕೀರ್ತನೆಗಾರನ ಬರೆದ ಪತ್ರದಲ್ಲಿ 150ನೆಯ ಪತ್ರದಲ್ಲಿ ನಾವು ಕಾಣ ಸಿಗ್ತೇವೆ. ಅದನ್ನ 150 ಬಾರಿ ಪಠನೆ ಮಾಡ್ತೀರಿ ದಿನಕ್ಕೆ. ಎಷ್ಟು ಬಾರಿ? 150 ಬಾರಿ ಪಠನೆ ಮಾಡ್ತೀರಿ. ಈ ಪಠಣೆ ಮಾಡಲಿಕ್ಕೆ ಕೆಲವೊಮ್ಮೆ ನಾವು ಜಪಸರ ಮಾಡುವಾಗ ಎಣಿಕೆ ತಪ್ಪೋಗುತ್ತೆ, ಹೌದಲ್ಲ? ಈ ಎಣಿಕೆ ತಪ್ಪೋಗ್ಬಾರ್ದಂತೇಳಿ ಹಗ್ಗವನ್ನ, ಉದ್ದನೆಯ ಹಗ್ಗವನ್ನ ತೆಗೆದುಕೊಂಡು ರತ್ನಗಳಂತೆ ಮಣಿಗಳನ್ನ ಪೋಣಿಸಿ, 150 ಮಣಿಗಳನ್ನ ಪೋಣಿಸಿ ಅವರು ಏನಂತ ಜಪ ಮಾಡ್ತೀರು? ಓ ದೇವರೇ ನನ್ನನ್ನು ಕ್ಷಮಿಸಿರಿ, ಓ ದೇವರೇ ನನ್ನನ್ನು ಕ್ಷಮಿಸಿರಿ ಎಂದು 150 ಬಾರಿ ಜಪ ಮಾಡ್ತಾ ಇದ್ರು. ಈ ಮೂಲಕ ದೇವರ ಆಶೀರ್ವಾದವನ್ನು ಬೇಡ್ತಿದ್ರು. ತದನಂತರ ಅದು ಮಾತೆ ಮರಿಯಳಿಗೆ ಅರ್ಪಿತವಾಯಿತು. ಆದರೆ ಬಹಳ ಮುಖ್ಯವಾಗಿ ಈ ಜಪಸರದ ಪ್ರಾಮುಖ್ಯತೆಯನ್ನು ನಾವು ಕಾಣೋದು ಯಾರ ಮೂಲಕ ಅಂದರೆ ಸಂತ ಡೊಮಿನಿಕ್ ರವರ ಮೂಲಕ. ಸಂತ ಡೊಮಿನಿಕ್ ಅವರ ದರ್ಶನದಲ್ಲಿ ನಾವು ಕಾಣ ಸಿಗ್ತೇವೆ. ಏನಂದ್ರೆ ಮಾತೆ ಮರಿಯಳು ಸಂತ ಡೊಮಿನಿಕ್ ಅವರಿಗೆ ದರ್ಶನ ನೀಡ್ತಾಳೆ. ಈ ದರ್ಶನದಲ್ಲಿ ಏನಾಗುತ್ತಂದ್ರೆ ಸಂತ ಡೊಮಿನಿಕ್ ರವರು ಆ ಕಾಲದಲ್ಲಿ ಇದ್ದ ಧರ್ಮದ್ರೋಹಿಗಳ ವಿರುದ್ಧ ಕಷ್ಟಪಡ್ತಾ ಇರ್ತಾರೆ. ಅಂದ್ರೆ ಅವರ ವಿರುದ್ಧ ಹೋರಾಡ್ಲಿಕ್ಕೆ ಕಷ್ಟಪಡ್ತಾ ಇರ್ತಾರೆ. ನಾವು ಹೆರಸಿಸ್ ಅಂತೇವೆ, ಹೆರೆಟಿಕ್ಸ್ ಅಂತೇವೆ. ಅವರ ವಿರುದ್ಧ ಹೋರಾಡ್ಲಿಕ್ಕೆ ತುಂಬಾನೇ ಕಷ್ಟಪಡ್ತಿರುವಾಗ ಕೆಲವೊಮ್ಮೆ ಪ್ರಾರ್ಥನೆಯ ಸಮಯದಲ್ಲಿ ಹೇಳ್ತಿದ್ರು, ದೇವರೇ ನನ್ನ ಕೈಲಿ ಆಗಲ್ಲ, ನನ್ನ ಕೈಲಿ ಆಗಲ್ಲ, ಈ ಧರ್ಮದ್ರೋಹಿಗಳು ತುಂಬಾನೇ ಕಷ್ಟ ಕೊಡ್ತಿದ್ದಾರೆ. ಈ ಮೂಲಕ ಕ್ರೈಸ್ತ ಭಕ್ತಾದಿಗಳು ವಿಶ್ವಾಸವನ್ನು ಕಳೆದುಕೊಂಡು ಇತರ ಪಂಗಡಗಳಿಗೆ ಹೋಗ್ತಿದ್ದಾರೆ. ಹೇಗೆ ಈಗಲೂ ಸಹ ಕೆಲವೊಬ್ಬ ನಮ್ಮ ಕ್ರೈಸ್ತರು ನಮ್ಮ ತಾಯಿಯ ಮೇಲೆ ನಂಬಿಕೆಯನ್ನು ಕಳ್ಕೊಂಡು ಕೆಲವೊಮ್ಮೆ ವಿಶ್ವಾಸವಿಲ್ಲದೆ ಇತರ ಪಂಗಡಗಳಿಗೆ ಹೋಗ್ತಾ ಇದ್ರು. ಅದೇ ರೀತಿ ಆ ಸಮಯದಲ್ಲಿ ಹೋಗ್ತಿರುವಾಗ ಸಂತ ಡೊಮಿನಿಕ್ರವರಿಗೆ ಮಾತೆ ಮರಿಯಳ ದರ್ಶನ ಆಗಿ ಜಪಸರವನ್ನ ನೀಡುವ ಮೂಲಕ ಪ್ರತಿನಿತ್ಯವೂ ಪ್ರಾರ್ಥಿಸು. ಈ ಮೂಲಕ ಆದ್ಮೇಲೆ ಆ ಸಮಯದಲ್ಲಿ ಬರೆಯಲಾಗಿದೆ, ಯಾವಾಗ ಸಂತ ಡೊಮಿನಿಕ್ ಅವರು ಜಪಸರವನ್ನಿಟ್ಟು ಪ್ರಾರ್ಥಿಸಿ ಪ್ರತಿನಿತ್ಯಲೂ ಮಾತೆಯ ಕೃಪೆಯನ್ನು ಬೇಡಿದರು, ಅಂದಿನ ಆ ಮೂಲಕ ಭಕ್ತ ವಿಶ್ವಾಸಗಳು ಯಥೇಚ್ಛವಾಗಿ ದೇವಾಲಯಕ್ಕೆ ಬರಲಿಕ್ಕೆ ಶುರು ಮಾಡಿದರಂತೆ. ಇದು ಜಪಸರದ ಪ್ರಾಮುಖ್ಯತೆ. ಅಂದಿನಿಂದ ಇಂದಿನವರೆಗೂ ಆ ಜಪಸರದ ಪ್ರಾಮುಖ್ಯತೆ ಯಥೇಚ್ಛವಾಗಿ ಯಥೇಚ್ಛವಾಗಿ ಆಗುತ್ತಲೇ ಇದೆ. ಆದ್ದರಿಂದ ಆತ್ಮೀಯ ಸಹೋದರ ಸಹೋದರಿಯರೇ, ಇಂದು ಆ ಜಪಸರ ಮಾತೆಯ ಬಗ್ಗೆ ನಾವು ಚಿಂತಿಸುವಾಗ ನಮ್ಮ ಕುಟುಂಬಕ್ಕೆ ಸೌಖ್ಯವನ್ನು ಹೇಗೆ ನೀಡ್ತಾಳೆ ಎಂದು ಸಹ ಧ್ಯಾನಿಸಬೇಕಾಗಿದೆ. ಆದ್ಮೇಲೆ ಈ ಜಪಸರದ ಮೂಲಕ ನಮ್ಮ ಕುಟುಂಬವಲ್ಲದೆ ನಮ್ಮ ತಾಯಿ ಧರ್ಮಸಭೆಯನ್ನು ಕಾಪಾಡುವುದು ಸಹ ನಮ್ಮ ತಾಯಿ ಮರಿಯಳು. ಆದ್ದರಿಂದ ಈ ಜಪಸರವನ್ನು ನಾವು ಯಾಕೆ ಪ್ರತಿನಿತ್ಯವೂ ಪ್ರಾರ್ಥಿಸ್ತೇವೆ. ಏನನ್ನ ಸೂಚಿಸುತ್ತೆ ಬಹಳ ಮುಖ್ಯವಾಗಿ ಅಂದರೆ ಆತ್ಮೀಯರೇ, ಈ ಜಪಸರವು ಯೇಸು ಕ್ರಿಸ್ತರ ಜನನ, ಮರಣ ಮತ್ತು ಪಾಡನ್ನ ಸೂಚಿಸುತ್ತೆ. ಅದಕ್ಕೋಸ್ಕರನೇ ಜಪಸರದ ಮೂರು ಬೀಡ್ಸ್ ಅಂತೀವಿ, ಮಣಿಗಳು, ಬೀಡ್ಸ್ ಅಂದರೆ ಜಪಸರವನ್ನು ಶುರು ಮಾಡುವುದಕ್ಕೆ ಮುಂಚೆ ಒಂದು ನಾವು ಪರಲೋಕವನ್ನು, ಸ್ವರ್ಗದಲ್ಲಿ ನಮ್ಮ ತಂದೆಯನ್ನು ಪ್ರಾರ್ಥನೆ ಮಾಡುವಾಗ ಜಪಸರದ ಮೂರು ಮಣಿಗಳಿವೆ. ಈ ಮಣಿಗಳು ಯಾವುದನ್ನು ಸೂಚಿಸಿ ಬಹಳ ಮುಖ್ಯವಾಗಿ ಅಂದರೆ ಕ್ರೈಸ್ತರ ವಿಶ್ವಾಸವನ್ನ, ಕ್ರೈಸ್ತರ ಭರವಸೆಯನ್ನ, ಕ್ರೈಸ್ತರ ತ್ಯಾಗವನ್ನ. ಇದುವೇ ಕ್ರೈಸ್ತ ಜೀವನದ ಮೂರು ಮುಖ್ಯ ಮೌಲ್ಯಗಳಿವೆ. ಮೂರು ಥಿಯಾಲಜಿಕಲ್ ವರ್ಚಸ್ ಅಂದರೆ ಧರ್ಮಶಾಸ್ತ್ರ ನಾವು ಕರೀತೇವೆ. ಮೂರು ವಿಶ್ವಾಸಗಳು, ಅದುವೇ ವಿಶ್ವಾಸ, ಭರವಸೆ ಮತ್ತು ತ್ಯಾಗವಾಗಿದೆ. ಆದ್ಮೇಲೆ ಇಂದು ಈ ಜಪಸರದ ಬಗ್ಗೆ ನಾವು ಧ್ಯಾನಿಸುವ ಮೂಲಕ ನಮ್ಮ ಕುಟುಂಬಗಳಲ್ಲಿ ಈ ವಿಶ್ವಾಸವನ್ನ, ಭರವಸೆಯನ್ನ, ತ್ಯಾಗವನ್ನ ನಾವು ನಮ್ಮ ಜೀವನದಲ್ಲಿ ರೂಪಿಸಿಕೊಳ್ಬೇಕಾಗಿದೆ. ಆದ್ದರಿಂದ ಆತ್ಮೀಯ ಸಹೋದರ ಸಹೋದರಿಯರೇ, ಈ ಜಪಸರವು ಬಹಳ ಮುಖ್ಯವಾಗಿದೆ. ಆದರೆ ನಮ್ಮ ಜೀವನಕ್ಕೆ ಪ್ರತಿನಿತ್ಯ ನಾವು ಕೇಳುವ ಪ್ರಶ್ನೆ ಏನಂದ್ರೆ, ನಾವು ಜಪ ಮಾಡೋದೇನಕ್ಕಂದ್ರೆ ಫಾದರ್, ದೇವರು ವರ ಕೊಟ್ರೆ ಸಾಕು, ಹೌದಲ್ಲ? ನಾವು ಪ್ರಾರ್ಥನೆ ಮಾಡುವ ಮೂಲಕ ನಮ್ಮ ಜೀವನಕ್ಕೆ ವರ ನೀಡಿದರೆ ಸಾಕು, ಬೇರೇನೂ ಬೇಡ ಎಂದು. ಆತ್ಮೀಯ ಸಹೋದರ ಸಹೋದರಿಯರೇ, ಈ ಜಪಸರ ಬಹಳ ಮುಖ್ಯವಾಗಿ ಹಾಗೂ ಪ್ರಾರ್ಥಿಸುವ ಕುಟುಂಬದಲ್ಲಿ ನಾವು ಯಾವುದನ್ನು ಕಾಣ್ತೇವೆ ಅಂದ್ರೆ, ಮಾನವರಿಗೆ ಅಸಾಧ್ಯವಾದ ಅಂಶಗಳನ್ನ ಸಾಧ್ಯವಾದ ರೀತಿಯಲ್ಲಿ ತೋರಿಸ್ಲಿಕ್ಕೆ ಶಕ್ತಿ ಇರುವುದು ಒಬ್ಬರಿಗೆ ಮಾತ್ರ, ಅದು ದೇವರಿಗೆ. ಅದಕ್ಕೋಸ್ಕರನೇ ಮಾತೆಯ ಮೂಲಕ ನಾವು ಪ್ರಾರ್ಥಿಸ್ತೇವೆ. ಇಲ್ಲಿ ಎಷ್ಟೋ ಜನ ಹಲವು ಸ್ವಸ್ಥತೆಗಾಗಿ ಬಂದಿದ್ದೀರ. ಎಷ್ಟೋ ಜನರಿಗೆ ಮಕ್ಕಳಿಲ್ಲ, ಬಂಜೆಯತನ, ಎಷ್ಟೋ ಜನ ಹಲವು ರೋಗಗಳಿವೆ, ಕುಷ್ಠ ರೋಗ ಇರ್ಬೋದು ಕೆಲವೊಬ್ಬರಿಗೆ, ಅಥವಾ ಏಡ್ಸ್, ಅಥವಾ ಈ ಥರ ಕ್ಯಾನ್ಸರ್ ರೋಗ ಇರ್ಬೋದು. ಹಲವಾರು ಜನ ಬಂದು ಹೇಳ್ತಾರೆ, ಫಾದರ್ ನಮ್ಮ ಮಗನಿಗಾಗಿ, ನನ್ನ ಗಂಡನಿಗಾಗಿ, ನನ್ನ ಹೆಂಡತಿಗಾಗಿ ಪ್ರಾರ್ಥಿಸಿ, ಪ್ರಾರ್ಥಿಸಿ. ಏಕೆಂದರೆ ಎಂಥ ವೈದ್ಯರಿಗೆ ಅಸಾಧ್ಯವಾದ ಕ್ಷಣಗಳಿಗೆ ಸಾಧ್ಯವಾಗುತ್ತೆ ಎಂದು ಸೂಚಿಸುವುದು ಮಾತೆ. ಅದಕ್ಕೋಸ್ಕರನೇ ಈ ಸನ್ನಿಧಾನಕ್ಕೆ ಬಂದು ಪ್ರಾರ್ಥಿಸುವಾಗ ನಮ್ಮ ಆರೋಗ್ಯ ಮಾತೆ ಈ ಎಲ್ಲ ಅಂಶವನ್ನ, ಸ್ವಸ್ಥತೆಯನ್ನ ನೀಡುತ್ತಾಳೆ ಎಂದು ನಾವು ವಿಶ್ವಾಸಿಸ್ತೇವೆ. ಅದಕ್ಕೋಸ್ಕರನೇ ಈ ಜಪಸರಕ್ಕೆ ಇರುವ ಶಕ್ತಿ ಅನ್ನು ನಾವು ಪ್ರತಿನಿತ್ಯ ಕಾಣಲಿಕ್ಕೆ ಸಾಧ್ಯವಾಗದು. ಆದ್ದರಿಂದ ಆತ್ಮೀಯ ಸಹೋದರ ಸಹೋದರಿಯರೇ, ಈ ಜಪಸರವನ್ನ ನಮ್ಮ ಕುಟುಂಬದಲ್ಲಿ ನಾವು ಪ್ರತಿನಿತ್ಯವೂ ಪ್ರಾರ್ಥಿಸುವಾಗ ವಿಶ್ವಾಸವಿಟ್ಟು, ಭರವಸೆ ಇಟ್ಟು, ತ್ಯಾಗವನ್ನು ಅರಿತು ಜಪಸರವನ್ನ ಪಠಿಸುವಾಗ ನಮ್ಮೆಲ್ಲ ರೋಗಗಳಿಗೆ ಸ್ವಸ್ಥತೆಯನ್ನು ಮಾತೆ ನೀಡುತ್ತಾಳೆ. ನಮ್ಮ ಕರಗಳು ಹೇಗೆ ಕ್ರಿಸ್ತನ ಹತ್ತಿರ ನಾವು ಜಪಸರವನ್ನು ಎತ್ತಿ ಪ್ರಾರ್ಥಿಸುತ್ತೇವೆ, ನಾವು ಕ್ರಿಸ್ತನಿಗೆ ಹತ್ತಿರವಾಗ್ತೇವೆ ಎಂದು ಮಾತೆಯು ತೋರ್ಪಡಿಸುತ್ತಾಳೆ. ನಾವು ಯಾವಾಗ ಜಪಸರವನ್ನು ಮೇಲಕ್ಕೆ ಎತ್ತಿ ಪ್ರಾರ್ಥಿಸ್ತೇವೆ, ದೇವರಿಗೆ ಹತ್ತಿರವಾಗ್ತೇವೆ. ಪ್ರಾರ್ಥನೆ ಮಾಡಲ್ಲ, ನಾವು ದೂರ ಹೋಗ್ತೇವೆ.
ಯಾಕೆ ಹೇಳ್ತೀನಂದ್ರೆ, ಇದು ನಡೆದಂಥ ಸನ್ನಿವೇಶ. ಒಮ್ಮೆ ಒಂದು ಧರ್ಮ ಕೇಂದ್ರಕ್ಕೆ ಹೀಗೆ ಪ್ರಬೋಧನೆ ನೀಡಲಿಕ್ಕೆ ಹೋದಾಗ ಧರ್ಮ ಕೇಂದ್ರದ ಗುರುಗಳು ಪ್ರಬೋಧನೆಯನ್ನ ಮಾಡುವ ಮುಂಚೆ ಹೇಗೆ ಇಲ್ಲೂ ಸಹ ನಾವು ಜಪಸರದ ಪ್ರಾರ್ಥನೆಯನ್ನ ಮಾಡಿದೆವು, ಅದೇ ರೀತಿ ಜಪಸರವನ್ನು ಮಾಡಬೇಕು ಎಂದು ಕರೆ ನೀಡಿದಾಗ ಮೊಟ್ಟ ಮೊದಲನೇ ಪ್ರಶ್ನೆ ಕೇಳಿದ್ರು, ಎಷ್ಟು ಜನರ ಹತ್ರ ಜಪಸರ ಇದೆ ಕೈ ತೋರಿಸಿ ಎಂದು. ಈಗ ಇಲ್ಲಿ ತೋರಿಸಿ ನೋಡೋಣ, ಎಷ್ಟು ಜನ ಜಪಸರ ಇದೆ? ಹಲವರ ಹತ್ರ ಇದೆ, ತುಂಬ ಸಂತೋಷ ಆಗುತ್ತೆ. ಆದರೆ ಆ ಧರ್ಮ ಕೇಂದ್ರದಲ್ಲಿ ಜಪಸರವಿರಲಿಲ್ಲ. ಅಲ್ಲೋ ಇಲ್ಲೋ ಎನ್ನುವ ಸನ್ನಿವೇಶ ರೀತಿಯಲ್ಲಿ ಕೆಲವರ ಹತ್ತಿರ ಮಾತ್ರ ಜಪಸರ ಮೇಲೋಯ್ತು. ಅವರು ತುಂಬ ಬೇಜಾರಾಯಿತು. ಬಲಿಪೂಜೆ ಆದ ಮೇಲೆ ಹೀಗೆ ನಾವು ಕೊಠಡಿಯಲ್ಲಿ ಕೂತು ಮಾತಾಡ್ತಿರುವಾಗ ಗುರುಗಳಿದ ಒಂದು ಮಾತು ನನಗೆ ಇನ್ನೂ ಜ್ಞಾಪಕ ಇದೆ. ಫಾದರ್, ಈಗಿನ ಜನ ಬಹಳ ಮುಖ್ಯವಾಗಿ ನಮ್ಮ ಯುವಕ ಯುವತರು ಜಪಸರವನ್ನ ಮೇಲೆತ್ತಿ ಅಂದ್ರೆ ಎತ್ತೋದಿಲ್ಲ, ಆದ್ರೆ ಮೊಬೈಲನ್ನ ಮೇಲಕ್ಕೆ ಎತ್ತಿ ಅಂದ್ರೆ ಎಷ್ಟು ಜನ ಎತ್ತಾರೆ ನೋಡಿ ಅಂದ್ರು. ಇದಕ್ಕೆ ಸಾಕ್ಷಿ ಬೇಕಂದ್ರೆ ನಾನು ಕೊಡ್ತೇನೆ. ಸಾಕ್ಷಿ ಯಾವ್ದು ಗೊತ್ತಾ? ಈಗ ತಾನೇ ಮುಗಿದ ನಮ್ಮ IPL match ಯಾರು ವಿನ್ ಆದ್ರು ಎಲ್ಲರಿಗೂ ಗೊತ್ತಿದೆ. IPL match ಸಮಯದಲ್ಲಿ ನೀವು ಹೋಗ್ಬೇಕು, ಸ್ಟೇಡಿಯಂ ಅಲ್ಲಿ ನೋಡಿದ್ರೆ ಅಲ್ಲಿರುವ ವ್ಯಕ್ತಿ ಇರ್ತಾನೆ, DJ ಅಂತ. ಎಲ್ಲರೂ ಟಾರ್ಚ್ ಅನ್ನು ಆನ್ ಮಾಡಿ, ಎಲ್ಲರೂ ಪ್ರತಿಯೊಬ್ಬರು ಟಾರ್ಚ್ ಆನ್ ಮಾಡ್ತಾರೆ. ಹೀಗೆ ಡ್ಯಾನ್ಸ್ ಮಾಡಿ ಅಂದ್ರೆ ಹೀಗೆ ಡ್ಯಾನ್ಸ್ ಮಾಡ್ತಾರೆ, ಹಾಗೆ ಮಾಡಿ ಅಂದ್ರೆ ಹಾಗೆ ಮಾಡ್ತಾರೆ. ಅವಾಗ ಫಾದರ್ ಹೇಳಿದ ಮಾತು ನನ್ಗೆ ಜ್ಞಾಪಕ ಬಂತು. ಏನಂದ್ರೆ, ಆ DJಯನ್ನು ನಮ್ಮ ಚರ್ಚಿಗೆ ಕರೆಸ್ಬೇಕು, ನಾವಿರಬಾರ್ದು. ಯಾಕಂದ್ರೆ ಆ ವ್ಯಕ್ತಿ ಹೇಳಿದ್ರೆ ಎಲ್ಲ ಕೇಳ್ತಾರೆ. ಜಪಸರವನ್ನು ಮೇಲೆತ್ತಿ ನೋಡೋಣ, ಜಪಸರನ್ನು ಪಠನೆ ಮಾಡಿ ನೋಡೋಣ ಅಂದಾಗ ಮಾತ್ರ ಪ್ರಾರ್ಥನೆ ಮಾಡ್ತಾರೆ. ಆತ್ಮೀಯ ಸಹೋದರ ಸಹೋದರಿಯರೇ, ಇಂದು ಅಂತ ಸನ್ನಿವೇಶಕ್ಕೆ ಬಂದಿದ್ದೇವೆ. ಬೇರೊಬ್ಬರು ಹೇಳಿದ್ರೆ ಮಾತ್ರ ನಾವು ಜಪಸರ ಮಾಡ್ತಿದ್ದೇವೆ. ಪ್ರತಿನಿತ್ಯ ಸ್ವಂತಿಕೆಯಿಂದ, ನಮ್ಮ ಸ್ವಂತ ಇಚ್ಛೆಯಿಂದ ನಾವು ಪ್ರಾರ್ಥಿಸುತ್ತೇವೆ, ಜಪಸರವನ್ನು ಪಠಿಸುತ್ತೇವೆ. ನನ್ನ ಜಪಸರ ಇದು, ನನ್ನ ತಾಯಿಯ ಜಪಸರ, ಪ್ರತಿನಿತ್ಯ ನಾನು ಪ್ರಾರ್ಥಿಸ್ತೇನೆ ಎಂದು ನಮಗೆ ಇಚ್ಛೆ ಇದೆಯೇ ಎಂದು ನಾವು ಅದಕ್ಕಾಗಿ ಪ್ರಾರ್ಥಿಸಬೇಕಾಗಿದೆ. ಹಾಗಿದ್ದರೆ ಆತ್ಮೀಯರೇ, ಇಂದು ನಮ್ಮ ಕುಟುಂಬಗಳಿಗೆ ತೆರಳುವಾಗ ನಾನು ಹೇಳಿದ ಶೀರ್ಷಿಕೆಯಲ್ಲಿ ಜಪಸರ ಮಾತೆ ನಮ್ಮ ಕುಟುಂಬಗಳ ಸೌಖ್ಯದಾತೆ. ಇಂದು ಯಾವ ಸೌಖ್ಯಕ್ಕಾಗಿ ನಾವು ಪ್ರಾರ್ಥಿಸ್ತೇವೆ? ನಿಮ್ಮ ಮುಂದೆ ನಾನು ನಿಮ್ಮೆಲ್ಲ ಕೋರಿಕೆಗಳ ಜೊತೆಗೆ ಇನ್ನೂ ಮೂರು ಸೌಖ್ಯಕ್ಕಾಗಿ ಪ್ರಾರ್ಥಿಸಿರಿ ಎಂದು ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಯಾವ ಸೌಖ್ಯಕ್ಕಾಗಿ? ಮೊಟ್ಟ ಮೊದಲನೇ ಸೌಖ್ಯ ಆತ್ಮೀಯರೇ, ಅದುವೇ ಆಶೀರ್ವಾದದ ಸೌಖ್ಯಕ್ಕಾಗಿ ಪ್ರಾರ್ಥಿಸಿರಿ. ಆಶೀರ್ವಾದದ ಸೌಖ್ಯಕ್ಕಾಗಿ ಯಾತಕ್ಕೆ ಹೇಳ್ತೇನೆ ಅಂದ್ರೆ ಆತ್ಮೀಯರೇ, ಹಲವು ಕುಟುಂಬಗಳಲ್ಲಿ ಅನೇಕ ಆಶೀರ್ವಾದಗಳನ್ನ ಬೇಡ್ತೀವಿ, ಪ್ರಾರ್ಥನೆ ಮಾಡ್ತೀವಿ. ಇನ್ನು ಕೆಲವರು ಪ್ರಾರ್ಥನೆಯೂ ಮಾಡಲ್ಲ, ಆದ್ರೆ ಆಶೀರ್ವಾದ ಬೇಕು ಅಂತಲೇ ಬೇಡ್ತಾರೆ. ಆತ್ಮೀಯರೇ, ಆಶೀರ್ವಾದ ಪಡೆದವರು ಮತ್ತು ಪಡೆದೇ ಇದ್ದವರು ನಿಮ್ಮನ್ನೇ ನೀವು ಪ್ರಶ್ನಿಸಿಕೊಳ್ಳಿ. ಕೊನೆಯ ಬಾರಿ ನನ್ನ ಕುಟುಂಬದಲ್ಲಿ, ನನ್ನ ಜೀವನದಲ್ಲಿ ನಾನು ಯಾವಾಗ ಆ ತಾಯಿಯ ಆಶೀರ್ವಾದವನ್ನು ಪಡೆದೆ?
ಯಾಕೆ ಆಗೋಲ್ಲ ಪ್ರತಿನಿತ್ಯ? ಯಾವತ್ತಾದ್ರೂ ಕೇಳ್ಕೊಂಡಿದ್ದೇವೆ ಈ ಪ್ರಶ್ನೆನ? ಒಂದು ಸಲ ವರದಾನ ಪಡೆದ್ರೆ ಸಾಕಾಗುವುದಿಲ್ಲ, ಮಾತೆ ಯಥೇಚ್ಛವಾಗಿ ನೀಡ್ತಾರೆ. ಹಾಗಿದ್ದಲ್ಲಿ ನಮ್ಮ ಆಶೀರ್ವಾದ ಯಾವತ್ತೋ ಸಿಕ್ಕಿದಂತ ಹೇಳೋದಲ್ಲ. ಅದಕ್ಕೋಸ್ಕರನೇ ಪ್ರತಿನಿತ್ಯ ಜಪಸರವನ್ನು ಮಾಡುವ ಮೂಲಕ ನಮ್ಮ ತಾಯಿ ನನಗೆ ಆಶೀರ್ವಾದ ನೀಡ್ತಾಳೆ. ಇಂದು ಆ ಆಶೀರ್ವಾದ ಸೌಖ್ಯಕ್ಕಾಗಿ ಪ್ರಾರ್ಥಿಸಬೇಕಾಗಿದೆ. ಯಾತಕ್ಕೆ ಹೇಳ್ತೇನೆ ಅಂದ್ರೆ, ಈ ಆಶೀರ್ವಾದದ ಕೊರತೆಯಿಂದಾಗಿ ನಮ್ಮ ಕುಟುಂಬದಲ್ಲಿರುವ ಮಕ್ಕಳ ವಿಶ್ವಾಸದ ಕೊರತೆಯನ್ನು ನಾವು ಕಾಣ್ತಿದ್ದೇವೆ. ಹಲವು ಮಕ್ಕಳು ಏನು ಸಿಗೋಲ್ಲ, ಏನಕ್ಕೆ ಮಾಡಬೇಕು ಪ್ರಾರ್ಥನೆ ಎಂಬ ಪ್ರಶ್ನೆಗಳ ಮೂಲಕ ಪ್ರಶ್ನೆಗಳ ಮೂಲಕ ಪ್ರಶ್ನೆ ಹಾಕುತ್ತಲೇ ವಿಶ್ವಾಸವನ್ನು ಕಳೆದುಕೊಳ್ತಿದ್ದಾರೆ ಆತ್ಮೀಯ ಸಹೋದರ ಸಹೋದರಿಯರೇ. ಅದಕ್ಕೋಸ್ಕರನೇ ಆತ್ಮೀಯರೇ, ಇಂದು ಅಂತ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸಬೇಕು. ಯಾಕೆ ನಾನು ಇದಕ್ಕೆ ಹೇಳ್ತೀನಿ ಅಂದ್ರೆ, ಕುಟುಂಬದಲ್ಲಿ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸ್ಬೇಕಂದ್ರೆ ಆತ್ಮೀಯರೇ, ನನ್ನ ಜೀವನದಲ್ಲಿ ನಾನು ಆಶೀರ್ವಾದನ ಪಡ್ಕೊಂಡಿದ್ದೀನಿ ಜಪಸರದ ಮೂಲಕ. ನಾನು ಬೆಳಗ್ಗೆ ತಾನೇ ಹೇಳಿದೆ, ನನ್ನ ಕುಟುಂಬಸ್ಥರಿದ್ರು, ನನ್ನ ಅಕ್ಕನಿಗೆ ಹೇಗೆ ಮಗು ಆಯಿತು ಅಂತ. ಅದರೊಂದಿಗೆ ನನ್ನ ಅಣ್ಣನ ಒಂದು ಸನ್ನಿವೇಶ ಹೇಳಲಿಕ್ಕೆ ಬಯಸ್ತೇನೆ. ನಾನು 10ನೇ ತರಗತಿಯಲ್ಲಿ ಓದ್ತಿರುವಾಗ ಆತ್ಮೀಯ ಸಹೋದರ ಸಹೋದರಿಯರೇ, ನನ್ನ ಅಣ್ಣನಿಗೆ ಒಂದು ಘೋರವಾದ ಆಕ್ಸಿಡೆಂಟ್ ಆಯಿತು, ಅಪಘಾತವಾಯಿತು. ಅವನ ಮುಖದ ಅರ್ಧ ಶರೀರ ಛಿದ್ರ ಛಿದ್ರವಾಗಿತ್ತು. ಅದನ್ನ ನೋಡ್ಲಿಕ್ಕೆ ನನಗೆ ಅಸಹ್ಯವಾಗ್ತಿತ್ತು. ಇನ್ನು ಹೇಳ್ಬೇಕಂದ್ರೆ ಅಷ್ಟು ವಿಚಿತ್ರ ವಿಕೃತವಾಗಿದ್ದ ವ್ಯಕ್ತಿ. ಅವನ ಎರಡು ನರ್ವ್ಸ್ ಅಂತಾರೆ, ನರಗಳು ಕಟ್ಟಾಗಿತ್ತು. ಅವನ ಮೂಳೆಯ ಬಲಪಾರ್ಶ್ವದ ಮುಖದ ಮೂಳೆ ಪುಡಿಯಾಗಿ ಇಲ್ಲಿ ಶೇಖರಣೆಗೊಂಡಿತ್ತು. ಡಾಕ್ಟರ್ಸ್ಗಳು ಹೇಳಿದ್ರು ಒಂದೇ ಮಾತು, ಅವನ ದೇಹದ 95% ಸತ್ತಿದೆ, ಬಿಟ್ಬಿಡಿ. ಯಾಕೆಂದ್ರೆ ನಾವು ICU ನೋಡಿದ್ವು, ಅವನ ಬಾಯಿಯಲ್ಲಿ ರಕ್ತವೇ ತುಂಬಿತ್ತು. ಯಾಕೆಂದ್ರೆ ಅವನು ಆಕ್ಸಿಡೆಂಟ್ ಆದಾಗ ನಿಮಗೆಲ್ಲ ಗೊತ್ತಿದೆ, ಹಳ್ಳಿಯ ಜನಗಳು ಏನ್ ಮಾಡ್ತಾರೆ ಅಂದ್ರೆ ಮೊಟ್ಟ ಮೊದಲನೇದಾಗಿ ಅವನು ಉಸಿರಾಟಕ್ಕೆ ತೊಂದರೆ ಆಗಿದೆ ಅಂದಾಗ ಅದೆಲ್ಲ ಯೋಚಿಸೋದಿಲ್ಲ, ನೀರನ್ನು ತನ್ನ ಕುಡಿಸ್ತಾರೆ, ಹೌದಲ್ಲ? ಫಸ್ಟ್ ನೀರು ಕುಡಿಯಪ್ಪ, ನೀರು ಕುಡಿಯಪ್ಪ ಅಂತ. ಅವನಿಗೆ ಒಂದು ಬಿಂದಿಗೆ ಅಲ್ಲ, ಎರಡು ಬಿಂದಿಗೆ ಅಲ್ಲ, 3 ಬಿಂದಿಗೆ ಆಗುವಷ್ಟು ನೀರನ್ನು ಕುಡಿಸಿದ್ರು. ಅದರಿಂದ ICUಗೆ ಕರ್ಕೊಂಡು ಹೋದಾಗ ಅಮ್ಮನನ್ನು ನೋಡಿದಾಗ ಅಮ್ಮ ಎನ್ನುವ ಪದವನ್ನು ಬಳಸುವಾಗ ಅವನ ಬಾಯಿ ತುಂಬ ಬಂದಿದ್ದ ಅಮ್ಮ ಅಲ್ಲ, ಬಾಯಿ ತುಂಬ ಬಂದ ರಕ್ತ. 95% ಅವನ ದೇಹ ಸತ್ತಿತ್ತು. ಆದರೆ ಆತ್ಮೀಯರೇ, ನಮ್ಮ ತಾಯಿಯ ವಿಶ್ವಾಸ, ಕುಟುಂಬದಲ್ಲಿದ್ದ ವಿಶ್ವಾಸ, ನಮ್ಮ ಕೈಲಿದ್ದಿದ್ದು ಒಂದೇ ಒಂದು ಅಸ್ತ್ರ, ಅದುವೇ ಜಪಸರ. ಈ ಪ್ರಾರ್ಥನೆಯ ಮೂಲಕ ಇಂದು ಆ ಕುಟುಂಬಸ್ಥರನ್ನು ಇಂದು ತಾನೇ ಕೆಲವರು ನೋಡಿದರೆ ನಮ್ಮ ಕುಟುಂಬಸ್ಥರನ್ನ, ಅಣ್ಣ ಇಂದು ಬದುಕುಳಿದ್ದಾನೆ. ಅದು ಮಾತೆಯ ಶಕ್ತಿ, ಅದು ಮಾತೆಯ ಶಕ್ತಿ. ಅದೇ ರೀತಿ ಕೆಲವೇ ವರ್ಷಗಳ ಹಿಂದೆನೇ ಸಹ ನನ್ನ ಅಕ್ಕನಿಗೆ ಆಶೀರ್ವಾದ, ನನ್ನ ಜೀವನದಲ್ಲೂ ಸಹ ಹಲವು ಆಶೀರ್ವಾದಗಳನ್ನು ಮಾತೆಯ ಮೇಲೆ ನಾನು ಇಟ್ಟು ಪ್ರಾರ್ಥಿಸ್ತೇನೆ. ಕೆಲವೊಮ್ಮೆ ಕಷ್ಟವಾದರೆ ಪ್ರಾರ್ಥನೆ, ಇದು ದೇವ ಮಾತೆಯ ಮೇಲೆ ಇಟ್ಟು ಪ್ರಾರ್ಥಿಸಿದಲ್ಲಿ ನಮಗೆ ಸಿಗುವ ಆಶೀರ್ವಾದ ಶಕ್ತಿಯಾಗಿದೆ ಆತ್ಮೀಯರೇ. ಇದು ನಮ್ಮ ಜೀವನದಲ್ಲಿ ನಾವು ಮಾಡಬೇಕಾದ ಮೊದಲನೆಯ ಸೌಖ್ಯ ಕಾರ್ಯ, ಆಶೀರ್ವಾದದ ಸೌಖ್ಯಕ್ಕಾಗಿ ಪ್ರಾರ್ಥಿಸಿ. ಅದೇ ರೀತಿ ಆತ್ಮೀಯರೇ, ಎರಡನೇದಾಗಿ ನಾವು ಯಾವ ಸೌಖ್ಯಕ್ಕಾಗಿ ಜಪಸರದ ಮೂಲಕ ಪ್ರಾರ್ಥಿಸಬೇಕಂದ್ರೆ ಅದುವೇ ಆನಂದದ ಸೌಖ್ಯಕ್ಕಾಗಿ.
ನಮ್ಮ ಕುಟುಂಬದಲ್ಲಿ ಸಂತೋಷದ ಸೌಖ್ಯಕ್ಕಾಗಿ ಪ್ರಾರ್ಥಿಸಬೇಕಾಗಿದೆ. ಎಷ್ಟೋ ಕುಟುಂಬಗಳ ಸಂತಸ ಇಲ್ಲ, ಬಿರುಕು, ಹೌದಲ್ಲ? ಬಿರುಕು. ಆ ಬಿರುಕು ಯಾಕೆ ಅಂತನೂ ನಾನು ಆಮೇಲೆ ಹೇಳ್ತೇನೆ. ಆದರೆ ಆತ್ಮೀಯ ಸಹೋದರ ಸಹೋದರಿಯರೇ, ನಾವು ಇಂದಿನ ಶುಭ ಸಂದೇಶದಲ್ಲಿ ಆಲಿಸಿದ ಹಾಗೆ ಇಮ್ಯಾನ್ಯುವಲ್ ದೇವರು ನಮ್ಮೊಡನೆ ಇದ್ದಾರೆ ಎಂದು ಹಲವರು ವಿಶ್ವಾಸಿಸದೆ ದೇವರಿಂದ ದೂರ ಹೋದಾಗ ನಮ್ಮಲ್ಲಿ ಆ ಆನಂದವನ್ನು ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದಲೇ ಮೀಕನು ಬರೆದ, ಪ್ರವಾದಿ ಮೀಕನು ಬರೆದ ಪುಸ್ತಕದಲ್ಲಿ ನಾವು ಕಾಣ ಸಿಗುತ್ತೇವೆ. ಹೀಗೆಂದು ನುಡಿಯುತ್ತಾರೆ ಮೀಕನು, ಇಸ್ರಾಯೇಲ್ ಜನರೇ, ಆತನು ಸರ್ವೇಶ್ವರನಿಂದ ಬರುವ ಶಕ್ತಿಯಿಂದಲೂ ಆ ಸ್ವಾಮಿ ದೇವರ ನಾಮದ ಪ್ರಭಾವದಿಂದಲೂ ತನ್ನ ಜನರನ್ನು ಪರಿಪಾಲಿಸುವನು. ಯಾರೆಲ್ಲ ವಿಶ್ವಾಸಿಸಿ ಪ್ರಾರ್ಥಿಸುತ್ತಾರೆ, ಸರ್ವೇಶ್ವರ ಸ್ವಾಮಿ ಪರಿಪಾಲಿಸುತ್ತಾರೆ. ಜನರು ಸುರಕ್ಷಿತವಾಗಿ ಬಾಳುವರು. ಆತನು ಜಗದ ಕಟ್ಟ ಕಡೆಯವರೆಗೂ ಪ್ರಬಲನಾಗಿ ಇರುವನು. ಯಾರು ವಿಶ್ವಾಸಿಸಿ ಪ್ರಾರ್ಥಿಸುತ್ತಾರೋ ಸರ್ವೇಶ್ವರ ಸ್ವಾಮಿ ಅವರನ್ನು ಪರಿಪಾಲಿಸುತ್ತಾರೆ ಎಂದು ಮೀಕ ಪ್ರವಾದಿಯು ಸಹ ನುಡಿಯುತ್ತಾರೆ. ಅದೇ ರೀತಿ ನಾವು ಇಂದಿನ ಮೊದಲನೇ ವಾಚ್ಯದಲ್ಲಿ ಕಾಣಸಿಗುತ್ತೇವೆ. ಹೇಗೆ ಸೌಲ ಪೌಲನಾಗಿ ಪುನರುತ್ಥಾನಗೊಂಡ ದೇವರಲ್ಲಿ ವಿಶ್ವಾಸವಿಟ್ಟು ಭಯವಿಲ್ಲದೆ, ಅಂಜಿಕೆ ಇಲ್ಲದೆ, ಆತಂಕವಿಲ್ಲದೆ ಪ್ರಬೋಧಿಸುತ್ತಾನೆ. ಅವನಲ್ಲಿ ಒಂದು ರೀತಿಯ ಆನಂದ, ನನ್ನಲ್ಲಿ ಕ್ರಿಸ್ತನಿದ್ದಾನೆ. ನಾವು ಅದನ್ನು ನಾನು ಕಾಣಸಿಗ್ತೇವೆ. ಗಲಾತ್ಯರಿಗೆ ಬರೆದ ಪತ್ರ ಅಧ್ಯಾಯ 2 ವಾಕ್ಯ 20ರಲ್ಲಿ ನಾವು ಕಾಣಸಿಗ್ತೇವೆ. ನನ್ನಲ್ಲಿ ಜೀವಿಸುವುದು ನಾನಲ್ಲ, ಯಾರು ಜೀವಿಸುತ್ತಾರೆ? ಪ್ರಭು ಯೇಸು ಕ್ರಿಸ್ತರೇ ಜೀವಿಸುತ್ತಾರೆ. ಅದು ಸಂತ ಪೌಲರಿಗೆ ಇದ್ದ ಆನಂದ. ಆತ್ಮೀಯ ಸಹೋದರ ಸಹೋದರಿ, ಇಂಥ ಆನಂದವನ್ನ ಪ್ರತಿನಿತ್ಯವೂ ನಾವು ಕಾಣಬೇಕಾಗಿದೆ. ಆತ್ಮೀಯರೇ, ಎಷ್ಟೋ ಜನ ಹತ್ರ ಮೊಬೈಲ್ ಇದೆ, ಹೌದಲ್ಲ? ಮನೆಗೆ ಹೋದಾಗ ಒಂದು ಚೆಕ್ ಮಾಡಿ, ಅದನ್ನು ಪರೀಕ್ಷಿಸಿ. ನಾನು ಕೆಲವು ಹಿಂದೆ ಕೆಲವು ವಿಡಿಯೋಸ್ಗಳನ್ನ ನೋಡ್ತಿದ್ದೆ, ಚಿತ್ರಣ ನೋಡ್ತಿದ್ದೆ. ಈಗ ಹೊಸದಾಗಿ ಒಂದು ವಿಡಿಯೋ ಚಾನಲ್ ಮಾಡಿದ್ದಾರೆ. ಅದರ ಹೆಸರು Testimony of Rosary. Testimony of Rosary ಅದು USA ನಡೆಯುವ ಒಂದು ಸಂದರ್ಶನ. ಅದರಲ್ಲಿ ಹಲವಾರು ಭಕ್ತಾದಿಗಳು ಈ ಜಪಸರ ಪಠಣೆ ಮಾಡುವ ಮೂಲಕ ತಮ್ಮ ಜೀವನದಲ್ಲಿ ಹೇಗೆ ಆನಂದವನ್ನ, ಸಂತಸವನ್ನ ಪಡೆದುಕೊಂಡರು ಎಂದು ಅಲ್ಲಿ ಸಂದರ್ಶನ ನೀಡಲಾಗಿದೆ. ಈ ಒಂದು ಸಂದರ್ಶನದಲ್ಲಿ ಒಬ್ಬ ವ್ಯಕ್ತಿ ಟಿ.ಕೆ. ಕೋಲ್ಮ್ಯಾನ್ ಎಂಬ ವ್ಯಕ್ತಿ ಹೀಗೆಂದು ಹೇಳ್ತಾನೆ, ನನ್ನ ಹತ್ರ ಎಲ್ಲ ಇತ್ತು, ತಿನ್ಲಿಕ್ಕೆ, ಕುಡಿಲಿಕ್ಕೆ, ಮಜಾ ಮಾಡ್ಲಿಕ್ಕೆ ಎಲ್ಲವೂ ಇತ್ತು. ಅದು ಇಲ್ಲ ಅನ್ಲಿಕ್ಕೆ ಹೇಳಲಿಕ್ಕಿಲ್ಲ, ಎಲ್ಲ ಅಂತಸ್ತಿತ್ತು. ಆದ್ರೆ ಅವನಲ್ಲಿ ಸಂತಸ ಇರಲಿಲ್ಲ, ಆನಂದ ಇರಲಿಲ್ಲ. ಕುಟುಂಬದಲ್ಲಿ ಪ್ರಾರ್ಥನೆ ಇದ್ರೆ ಇವನು ಮಾತ್ರ ಹೋಗ್ತಾ ಇರಲಿಲ್ಲ. ಆತ್ಮೀಯ ಸಹೋದರ ಸಹೋದರಿ, ಈತ ಹೇಳ್ತಾನೆ, ಓರ್ವ ಗುರು ಒಮ್ಮೆ ಹೇಳಿದ್ರಂತೆ, ನಿಂಗೆ ಸಂತಸ ಬೇಕಲ್ಲ, ನಿಂಗೆ ಇಷ್ಟ ಇರ್ಲಿ ಇಷ್ಟ ಇಲ್ದಲೇ ಇರ್ಲಿ, ಈ ಜಪಸರವನ್ನು ಸುಮ್ಮನೆ ಪ್ರಾರ್ಥನೆ ಮಾಡಪ್ಪ. ಹೀಗೆ ಆಟ ಆಡ್ತೀವಲ್ಲ ಆ ರೀತಿ ಆಟ ಆಡು, ಜಪಸರದೊಂದಿಗೆ ಆಟ ಆಡು.
ಅಂದು ಆಟವನ್ನು ಶುರು ಮಾಡಿದ ವ್ಯಕ್ತಿ ಇಂದು ಬಿಡ್ಲಿಕ್ಕೆ ಮನಸ್ಸಿಲ್ಲ ಅಂತೆ. ಹೀಗೆಂದು ಅವನು ತನ್ನ ಜೀವನದಲ್ಲಿ ಆನಂದವನ್ನು ಹೇಗೆ ಕಂಡುಕೊಂಡ ಎಂದು ಅವನ ಜೀವನದ ಚರಿತ್ರೆಯನ್ನು ಹೇಳ್ದ. ನನಗೆ ತುಂಬ ಖುಷಿಯಾಗಿದೆ ಏನಂದ್ರೆ, ಆ ವ್ಯಕ್ತಿ ಹೇಳ್ದ, ನಾನು ಪ್ರತಿನಿತ್ಯವೂ ಈ ಮಾತೆಯೊಂದಿಗೆ ನಾನು ಮಾತಾಡ್ತೇನೆ, ಪ್ರತಿನಿತ್ಯವೂ ಮಾತೆಯೊಂದಿಗೆ ನಾನು ಆಟ ಆಡ್ತೇನೆ. ಎಂಥ ಆನಂದ, ಎಂಥ ಆನಂದ. ಆತ್ಮೀಯ ಸಹೋದರ ಸಹೋದರಿ, ಇಂಥ ಆನಂದದ ಸೌಖ್ಯಕ್ಕಾಗಿ ನಾವು ಪ್ರಾರ್ಥಿಸೋಣ. ನಮ್ಮ ಕುಟುಂಬದಲ್ಲಿ ನಮ್ಮ ಮಕ್ಕಳಿಗೆ ನಾವು ಮೊಬೈಲ್ ನೀಡುವ ಮೊದಲು ಈ ಜಪಸರವನ್ನು ನೀಡೋಣ, ಜಪಸರವನ್ನು ನೀಡೋಣ. ಈ ಮೂಲಕ ನಮ್ಮ ಕುಟುಂಬದಲ್ಲಿ ಆನಂದವನ್ನ, ಸೌಖ್ಯವನ್ನ ಕಾಣೋಣ. ಅದೇ ರೀತಿ ಆದ್ಮೇಲೆ ಇಂದು ನಾವು ಬಹಳ ಮುಖ್ಯವಾಗಿ ನಾನು ಹೇಳಿದೆ, ಮೊದಲನೆಯ ಸೌಖ್ಯ ಅದು ಆಶೀರ್ವಾದದ ಸೌಖ್ಯಕ್ಕಾಗಿ, ಎರಡನೇದಾಗಿ ಆನಂದದ ಸೌಖ್ಯಕ್ಕಾಗಿ, ಮೂರನೇದಾಗಿ ಆರೈಕೆಯ ಸೌಖ್ಯಕ್ಕಾಗಿ. ಎಂಥ ಆರೈಕೆ ಆದ್ಮೇಲೆ ನಮ್ಮ ಕುಟುಂಬಗಳಿಗೆ ನಮಗೆ ಬೇಕಾಗಿರೋ ಬಹಳ ಮುಖ್ಯವಾಗಿ ನಮ್ಮ ಜೀವನದಲ್ಲಿ ಮೂರು ರೀತಿಯ ಸೌಖ್ಯ ಆರೈಕೆ. ಅದೇನಂದ್ರೆ ಮಾನಸಿಕ ಆರೈಕೆ, ಆಧ್ಯಾತ್ಮಿಕ ಆರೈಕೆ, ಶಾರೀರಿಕ ಆರೈಕೆ. ಈ ಮೂರಿದ್ರೆ ಎಲ್ಲವೂ ನಿಮಗೆ ಸಿಕ್ಕ ಹಾಗೆ. ಆದರೆ ಆದ್ಮೇಲೆ ಈ ಮಾನಸಿಕ ಆರೋಗ್ಯವನ್ನು ಹೆಂಗಾದ್ರೂ ಪಡ್ಕೊಳ್ಬೋದು, ನಮ್ಮ ಶಾರೀರಿಕ ಆರೋಗ್ಯವನ್ನಾದ್ರೂ ಹೇಗಾದ್ರೂ ಪಡ್ಕೊಳ್ಬೋದು. ಆದರೆ ನಮ್ಮ ಆಧ್ಯಾತ್ಮಿಕ ಆರೈಕೆ ಇದೆಯಲ್ಲ, ಅದನ್ನು ಪಡಿಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೋಸ್ಕರನೇ ನಮ್ಮ ಮದರ್ ತೆರೇಸರವರು ಹೀಗೆಂದು ನುಡಿತಾರೆ, ಜಪಸರವನ್ನ ಪ್ರತಿನಿತ್ಯವೂ ಮಾಡಿ. ಏಕೆಂದ್ರೆ ನಮ್ಮ ಜಪಸರ ಭಕ್ತಿಯಿಂದ ನಮ್ಮ ಆತ್ಮದ ಸಂರಕ್ಷಣೆಯನ್ನು ಪಡೆಯುವ ಸಂಕೇತವಾಗಿದೆ. ನಮ್ಮ ಜಪಸರ ನಮ್ಮ ಭಕ್ತಿಯಿಂದ ನಮ್ಮ ಆತ್ಮದ ಸಂರಕ್ಷಣೆ ಪಡೆಯುವ ಒಂದು ಶಕ್ತಿಯುತ ಸಂಕೇತವಾಗಿದೆ ಎಂದು ಆತ್ಮೀಯರೇ, ಎಂದು ಅಂಥ ಶಕ್ತಿಗಾಗಿ ನಾವು ಪ್ರಾರ್ಥಿಸಬೇಕು, ನಮ್ಮ ಆಧ್ಯಾತ್ಮಿಕ ಸಂರಕ್ಷಣೆಗಾಗಿ. ಇದನ್ನೇ ಸಂತ ಫ್ರಾನ್ಸಿಸ್ ಝವೇರಿಯವರು ಸಹ ತಮ್ಮ ಸುವಾರ್ಥ ಪ್ರಸಾರ ಸಮಯದಲ್ಲಿ ಕಾಯಿಲೆ ಹೊಂದಿದ ವ್ಯಕ್ತಿಗಳಿಗೆ, ಅವಿಶ್ವಾಸದಿಂದ ಕೂಡಿದ ವ್ಯಕ್ತಿಗಳಿಗೆ ಜಪಸರ ಪ್ರಾರ್ಥನೆ ಮಾಡುವ ಮೂಲಕ ಸ್ವಸ್ಥತೆಯನ್ನು ಕಂಡುಕೊಂಡರು. ಸ್ವಸ್ಥತೆಯನ್ನು ಕಂಡುಕೊಳ್ಳಲು ಅವರಿಗೆ ಪ್ರೇರೇಪಿಸಿದರು. ಅದೇ ರೀತಿ ಆತ್ಮೀಯರೇ, ಇಂದು ಬಹಳ ಮುಖ್ಯವಾಗಿ ಅಂತ ಜಪಸರವನ್ನು ಮಾಡುವ ಮೂಲಕ ನಮ್ಮ ಕುಟುಂಬವನ್ನ ಸದೃಢಗೊಳಿಸೋಣ, ಸಮೃದ್ಧಿಗೊಳಿಸೋಣ. ಈ ಮೂಲಕ ನಮ್ಮ ಕುಟುಂಬವು ಮಾತೆಯ ಪ್ರೇರಿತ ಕುಟುಂಬವಾಗಲಿ ಎಂದು ಪ್ರಾರ್ಥಿಸೋಣ. ಅದರಿಂದ ಆತ್ಮೀಯರೇ, ನಮ್ಮ ಕುಟುಂಬಗಳ ಇನ್ನು ಮನೆಗೆ ಹೋಗುವಾಗ ಗಮನಿಸಿ, ಎಷ್ಟೆಷ್ಟೋ ವಸ್ತುಗಳು ನಮ್ಮ ಕುಟುಂಬಗಳಿರುತ್ತೆ. ನಮ್ಮ ಕುಟುಂಬದಲ್ಲಿ ನಮ್ಮ ಕುಟುಂಬವು ದೈವ ವಾಕ್ಯಕ್ಕೆ ಸಾಕ್ಷಿಯಾಗಿದೆ, ದೇವರಿಗೆ ಸಾಕ್ಷಿಯಾಗಿದೆ ಅಂದರೆ ಈ ಮೂರು ಅಸ್ತ್ರಗಳು ನಮ್ಮ ಕುಟುಂಬಗಳಿರಬೇಕು. ಯಾವುದೋ ಮೂರು ಅಸ್ತ್ರಗಳು? ಮೊದಲನೇದಾಗಿ ಆತ್ಮೀಯರೇ, ಬೈಬಲ್ ನಮ್ಮ ಜೀವನದ ಮೊದಲನೇ ಅಸ್ತ್ರ. ದೈವವಾಣಿಯ ಆಲಿಸು, ಭರವಸೆಯಿಂದ ಜೀವಿಸು, ಇದು ಮೊದಲನೇ ಅಸ್ತ್ರ. ಎರಡನೇ ಅಸ್ತ್ರ ಆತ್ಮೀಯರೇ, ಅದುವೇ ಜಪಸರ. ಜಪಸರದ ಮಾತೆ ನಮ್ಮ ಕುಟುಂಬಗಳ ಸೌಖ್ಯದಾತೆ. ಅದೇ ರೀತಿ ಆತ್ಮೀಯರೇ, ಮೂರನೇದಾಗಿ ನಮ್ಮ ಜೀವನದ ಅಸ್ತ್ರ ಶಿಲುಬೆ.
ಶಿಲುಬೆ. ಹೇಗೆ ಮಾತೆಯ ಮಡಿಲು ಭರವಸೆಯ ತೊಟ್ಟಿಲು ಅಂತ ನಾವು ಹೇಳ್ತೀವಿ. ಮರಣ ನಂತರ ಯೇಸುವಿನ ಪಾರ್ಥಿವ ಶರೀರವನ್ನ ಮಾತೆಯ ಮಡಿಲಿನಲ್ಲಿ ಇಟ್ಟರು. ಆ ಶಿಲುಬೆಯ ಗುರುತಿನ ಮೂಲಕ ಪ್ರತಿನಿತ್ಯವೂ ಕ್ರಿಸ್ತ ನನಗೂ ನಿಮಗಾಗಿ ಸತ್ತಿದ್ದಾರೆ, ನಮ್ಮ ಪಾಪಗಳಿಗಾಗಿ ಸತ್ತಿದ್ದಾರೆ ಎಂದು ಧ್ಯಾನಿಸುತ್ತಾ ಪ್ರತಿನಿತ್ಯವೂ ನಮ್ಮ ಜಪಸರದ ಪ್ರಾರ್ಥನೆ ಮೂಲಕ ಮಾತೆಯ ಆಶೀರ್ವಾದವನ್ನು ನಾವು ಬೇಡೋಣ. ಏಕೆಂದರೆ ನಮ್ಮಲ್ಲಿ ಭಯ ಬೇಡ, ನಮ್ಮಲ್ಲಿ ಸಂಶಯ ಬೇಡ. ಮಾತೆ ಪ್ರತಿಯೊಬ್ಬರನ್ನ ಆಶೀರ್ವದಿಸಿ ನಮ್ಮನ್ನು ಕಾಪಾಡುತ್ತಾಳೆ. ಆದ್ದರಿಂದ ಆತ್ಮೀಯರೇ, ಈ ದಿವ್ಯ ಬಲಿಪೂಜೆಯಲ್ಲಿ ನಾವು ಪ್ರಾರ್ಥಿಸುವಾಗ ನಮ್ಮೆಲ್ಲ ವಿಶ್ವಾಸವನ್ನು, ನಮ್ಮ ಕೋರಿಕೆಯನ್ನು, ನಮ್ಮ ಭರವಸೆಯನ್ನು ಈ ಮಾತೆಯ ಮಡಿಲಲ್ಲಿ ಹಾಕುವ ಮೂಲಕ ಜಪಸರ ಮಾತೆ ನಮ್ಮ ಕುಟುಂಬಗಳ ಸೌಖ್ಯದಾತೆ, ಸೌಖ್ಯ ನೀಡುವ ತಾಯಿ ಎಂದು ವಿಶ್ವಾಸಿಸಿ ಈ ದಿವ್ಯ ಬಲಿಪೂಜೆಯಲ್ಲಿ ಭಕ್ತಿಯಿಂದ ಪ್ರಾರ್ಥಿಸೋಣ. ಆಮೇನ್.